ನೋಡೋಕೆ ಹೋಗಿದ್ವಲ್ಲ, ಅದಕ್ಕೆ ಅಲ್ಲಿ ಹೋದಾಗ ಏನೇನು ಮಾತಾಡಿದ್ರಿ ಏನು ಅಂತೆಲ್ಲ ಅದನ್ನು ಕೇಳೋಕ್ಕೆ ಕರೆಸಿದ್ರು. ಸೊ ಹಂಗಾಗಿ ಅವರು ಏನೇನು ಕೇಳಿದ್ರು, ವಿಚಾರಣೆ ಕರೆದಿದ್ರು, ಅದಕ್ಕೆಲ್ಲ ಉತ್ತರಿಸಿದ್ದೀನಿ ಅಷ್ಟೇ.
ಸರ್, ಈಗ 164 ಸ್ಟೇಟ್ಮೆಂಟ್ ಆಗಿದೆ ನಿಮ್ದು. ಅದಾದ್ಮೇಲೆ ಆರೋಪಿಗಳನ್ನ ಮಾತಾಡ್ಬೋದು ಅನ್ನೋದು ಏನಾದ್ರು ಗೊತ್ತಿತ್ತಾ, ಗೊತ್ತಿಲ್ವಾ?
ಇಲ್ಲ, ಗೊತ್ತಿರಲಿಲ್ಲ ಸರ್. ಅದಕ್ಕೆ ಈಗ ಗೊತ್ತಿದ್ರೆ ಮೋಸ್ಟ್ಲಿ ಹೋಗ್ತಿರ್ಲಿಲ್ವನ, ಅದಕ್ಕೆ ಕರೆದಿದ್ರು. ಈಗ ಅವ್ರು ಏನೇನು ಕೇಳಿದ್ದಾರೆ ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ ಸರ್. ಇದರಲ್ಲಿ ನಾ ಇನ್ವೆಸ್ಟಿಗೇಷನ್ ನಡೀತಿರೋದ್ರಿಂದ, ನಾನು ಒಬ್ಬ ಸಾಕ್ಷಿದಾರ ಆಗಿರೋದ್ರಿಂದ ಬೇರೆ ಏನು ಮಾತಾಡೋಕ್ಕಾಗಲ್ಲ. Thank you sir.
ಮತ್ತೆ ಬರಕ್ ಹೇಳಿದ್ರೆ ಏನಾದ್ರು ಮತ್ತೆ?
ಇಲ್ಲ ಇಲ್ಲ, ಏನು ಹೇಳಿಲ್ಲ. ಕರೆದ್ರೆ ಖಂಡಿತ ಬಂದು ಸಹಕಾರ ಕೊಡ್ತೀನಿ.
ಸರ್, ಯಾವಾಗ ಕರೆದಿದ್ದು ಸರ್? ಹೊರಗಡೆ ದರ್ಶನ್ ಅವರು ಎಂತೆಂತ ಜಾಗದಲ್ಲಿ ಪ್ರಚಾರ ಕೊಟ್ಟಿದ್ರು ಅಂತ, ದರ್ಶನ್ ಅವರು ಜೈಲ್ಗೆ ಹೋದ್ಮೇಲೆ ಚಿಕ್ಕಣ್ಣ ಅವ್ರಿಗೆ ಭಾರಿ ಪ್ರಚಾರ ಸಿಗ್ತಾ ಇದೆ ಅಂತಾರೆ.
ಈಗೇನು ಮಾತಾಡೋದು ಬೇಡ ಸರ್, ಅದು ಮಾತಾಡೋ ಟೈಮ್ ಅಲ್ಲ, ಮಾತಾಡೋಣ.
ಸರ್, ದರ್ಶನ್ ಅವ್ರು ಏನಾದ್ರು ಕರೆದಿದ್ರ ಅಥವಾ ನೀವೇ?
ಇಲ್ಲ ಇಲ್ಲ ಸರ್, ಯಾರೂ ಕರೆದಿರಲಿಲ್ಲ.
ಸರ್, ನೋಟಿಸ್ ಯಾವಾಗ ಕೊಟ್ಟಿದ್ರು? ನೋಟಿಸ್ ಯಾವಾಗ ಕೊಟ್ಟಿದ್ರು ನಿಮ್ಗೆ?
ನಿನ್ನೆ ಕೊಟ್ಟಿದ್ರು, ನಿನ್ನೆ ಕೊಟ್ಟಿದ್ರು. ಇವತ್ತು ಬರೋಕ್ಕೆ ಹೇಳಿ. ಇವತ್ತು 9 ಗಂಟೆಗೆ ಬರೋಕ್ಕೆ ಹೇಳಿ. Thank you.
Okay sir.
Driver.